ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು Sunitha Anand, makeup artist and makeup educator. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನೀವು ನೋಡ್ತಿದ್ದೀರಾ ನಮ್ಮ ದಾವಣಗೆರೆಯ ಹೆಮ್ಮೆಯ MP ಆದಂತಹ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರಿಗೆ. ಸೊ ಈ ಪ್ರೋಗ್ರಾಮ್ ಬಂದುಬಿಟ್ಟು ನಮ್ಮ ಊರಿನ ಚೌಡೇಶ್ವರಿ ದೇವಿ ಮೂರ್ತಿ ಪ್ರತಿಷ್ಠಾಪನಾ ಸಮಯದಲ್ಲಿ ಮೇಡಮ್ ಅವರಿಗೆ ನಾವು ಚೀಫ್ ಗೆಸ್ಟಾಗಿ ನಾವು ಇನ್ವೈಟ್ ಮಾಡಿದ್ವಿ. ಸೊ ಹಾಗಾಗಿ ಮೇಡಮ್ ಅವರಿಗೆ ನಾವು welcome ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ನಮ್ಮ ಊರಿನ ಹೆಣ್ಮಕ್ಳೆಲ್ಲ ನಮ್ಮ ಟ್ರೆಡಿಷ್ನಲ್ ಡ್ರೆಸ್ ಅಂದರೆ ನಮ್ಮ ಲಂಬಾಣಿ ಡ್ರೆಸ್ಸಲ್ಲಿ welcome ಮಾಡ್ತಿದ್ದಾರೆ. ಹಾಗೆ ನಾವು ಹೆಣ್ಮಕ್ಳೆಲ್ಲ ಸೇರಿ ಒಂದು ಬ್ಲೂ ಕಲರ್ ಡ್ರೆಸ್ ಕೋಡ್ ಕೂಡ ನಾವು ಯೂಸ್ ಮಾಡಿದ್ದೀವಿ. ಸೊ ಮೇಡಮ್ ಅವ್ರು ಕೇಳ್ತಿದ್ದಾರೆ, ಈ ಊರಿನ ಎಲ್ಲ ಪಾಪ್ಯುಲೇಷನ್ ಎಷ್ಟಿದೆ, ಸೊ ಏನೇನು ಸಮಸ್ಯೆ ಇದೆ ಅಂತ ಎಲ್ಲ ಕೇಳ್ತಾಯಿದ್ರು. ಅದಕ್ಕೆಲ್ಲ ನಾನು ಆನ್ಸರ್ ಮಾಡಿದೆ. ಹಾಗೆ ನಾನು ತುಂಬ ವರ್ಷದಿಂದ ನಾನು ಮೇಡಮ್ಗೆ ಫಾಲೋ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ತುಂಬ ಮಾತಾಡ್ತಾ ಇದ್ದೀನಿ ಮೇಡಮ್ ಜೊತೆ. ಆದರೂ ಒಂದು ಸ್ವಲ್ಪನೂ ಬೇಜಾರು ಪಡ್ಕೊಳ್ಳಿಲ್ಲ ಮೇಡಮು. ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವಿ ದರ್ಶನಕ್ಕೆ ಅಂತ ಹೇಳಿ. ಊರಿನ ಗ್ರಾಮಸ್ಥರೆಲ್ಲ ನೆರವೇರಿದ್ರು, ನೀವು ನೋಡ್ತಾ ಇದ್ದೀರಾ ಅಲ್ಲಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಟೇಜ್ ಕಡೆ ಹೊರಟ್ವಿ.
ಚೌಡೇಶ್ವರಿ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಕಾಟನಾಯಕನ ಹೊಸಹಳ್ಳಿ ಶಾಸ್ತ್ರಿಹಳ್ಳಿ ಗ್ರಾಮದಲ್ಲಿ ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಎಲ್ಲ ಇಷ್ಟ ಒಂದು ಹುರುಪಿನಿಂದ ಎಲ್ಲ ಮಹಿಳೆಯರು ಮತ್ತೆ ಈ ಊರಿನ ಮಕ್ಕಳು ಎಷ್ಟು ಸುಂದರವಾಗಿ ಆ ದೇವಿ ಅವತಾರವಾಗಿ ನೀವೆಲ್ಲರೂ ಇವತ್ತು ಬಂದಿದ್ದೀರಾ ಅಂತ. ಚೆನ್ನಾಗಿದೆ, ಒಳ್ಳೆ ಹೇಳಿಕೆ ಕೊಟ್ಟಂಗಾಗಿದೆ ನಾನು. ಹೌದಾ? ಸಣ್ಣ ಊರು, 80 ಮನೆಗಳಿದಾವೆ, ಸುಮಾರು 300 ಜನದ ಒಂದು ತುಂಬು ಕುಟುಂಬ. ಒಂದು ಮನೆ ಅನ್ನಂಗಿಲ್ಲ, ನೀವೆಲ್ಲರೂ ಒಟ್ಟು ಕುಟುಂಬದ ಹಾಗಿದ್ದೀರಾ. ನಿಮ್ಮನ್ನೆಲ್ಲ ನೋಡಿದ್ರೆ ಅಷ್ಟೇ ಆತ್ಮೀಯತೆಯಿಂದ ಸೌಹಾರ್ದತೆಯಿಂದ ನೀವೆಲ್ಲರೂ ಇದ್ದೀರಾ ಅಂತ. ಒಂದೇ ರೀತಿ ಯಾವುದೋ ಒಂದು ಮದುವೆ ಫಂಕ್ಷನ್ಗೆ ಬಂದಂಗಿದೆ. ಆ ಗಂಡಿನ ಕಡೆ ಹೆಣ್ಣಿನ ಕಡೆ ಅವ್ರು ಯಾವ ರೀತಿ ರೆಡಿಯಾಗಿರ್ತಾರಲ್ಲ ಅಷ್ಟು ಚೆನ್ನಾಗಿ ನೀವೆಲ್ಲ ನಾವು ಒಂದೇ ಕುಟುಂಬದವರು ಅಂತ ನಮ್ಮನ್ನು welcome ಮಾಡಕ್ಕೆ ಇವತ್ತು ನಮ್ ಭಾಗ್ಯ ಇಲ್ಲ, ನಂದು ಭಾಗ್ಯ. ಹೌದಾ? ಈಗ ಒಬ್ರು ಲೀಡರ್ ಬರ್ತಾರೆ ಅಂದ್ರೆ
ನಮ್ಮನ್ನು ಬಹಳ ಭಾಗ್ಯಮ್ಮ, ನೀವು ಬಂದಿರೋದಕ್ಕೆ ನಮಗೆ ಭಾರಿ ಪುಣ್ಯ ಸಿಕ್ಕೈತಿ.
ಹಂಗೆ ಇರೋಣಂತೆ, ಯಾವಾಗ್ಲೂ ಹಂಗೆ ಇರೋಣ.
ಅಲ್ಲಲ್ಲ, ಯಾರ್ಯಾರು ಯಾರು ಬಂದಿದ್ದಿಲ್ಲ ನಮ್ಮ ಫಂಕ್ಷನ್ಗೆ, ಇದುವರೆಗೆ ಯಾರು ಬಂದಿಲ್ಲ. ನಮಗೆ ನೀವು ಬಂದಿರೋದು ನಮ್ಮೂರಿಗೆ ಲಕ್ಷ್ಮಿ.
ಒಂದೇ ಆವರಣದಲ್ಲಿ ಮೂರ್ ದೇವಸ್ಥಾನ ಇದೆ. ಸೇವಾಲಾಲ್ ದೇವಸ್ಥಾನ, ಆಮೇಲೆ ದೇವಿ ಭವಾನಿ ದೇವಸ್ಥಾನ, ಇವತ್ತು ಚೌಡೇಶ್ವರಿ ದೇವಸ್ಥಾನ. ಸೊ ಎಲ್ಲ ದೇವರುಗಳನ್ನ ಒಟ್ಟಾಗಿ ಇಟ್ಕೊಂಡು ಅಷ್ಟೊಂದು ಭಕ್ತಿಯಿಂದ ನೀವು ಕೂಡ ದೇವರಲ್ಲಿ ಶ್ರದ್ಧೆಯಿಂದ ಪೂಜೆ ಮಾಡ್ತಿದ್ದೀರಾ. ಇವತ್ತು ಕಾರ್ತಿಕ ಮಾಸದಲ್ಲಿ ಚೌಡೇಶ್ವರಿ ಅಮ್ಮನ ಪೂಜೆ ಮಾಡಿದ್ದೀರಾ. ಎಲ್ಲ ಹೆಣ್ಮಕ್ಳು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ಶಾಮನೂರ್ ಫ್ಯಾಮಿಲಿ ಮೇಲೆ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ಇಲ್ಲಿ ಬಂದಾಗ ಕೇಳಿದೆ, ಇಲ್ಲಿ ಟೀಚರ್ ಬಂದು ಪರಿಚಯ ಮಾಡ್ಕೊಂಡ್ರು, ನಮ್ಮಲ್ಲಿ ಪ್ರೈಮರಿ ಸ್ಕೂಲ್ ಇದೆ ಅಂತ.
ಸೊ ಸ್ಕೂಲ್ ಚೆನ್ನಾಗಿ ನಡೆಸ್ತಾ ಇದ್ದೀರಾ, ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರಾ ಅಂತ ಅದನ್ನ ಕೇಳ್ತಾ ಇರೋದು. ಪುಟಾಣಿ ಮಕ್ಕಳು ಇದ್ದೀರಾ, ಆಮೇಲೆ ಒಂದಿಬ್ರು ಹೆಣ್ಮಕ್ಳು ರೆಡಿ ಆಗಿದ್ರಲ್ಲ, ನಿಮ್ಮ ಟ್ರೆಡಿಷನಲ್ ಡ್ರೆಸ್ ಹಾಕೊಂಡು, ಅವ್ರನ್ನ ಕೇಳಿದೆ ಎಲ್ಲಿ ಓದ್ತಾ ಇದ್ದಾರೋ.
ಅವ್ರಿಗೆ ಅವಕಾಶ ಕೊಡ್ರಿ.
ಮಕ್ಕಳು ತಾಯಂದ್ರು ಇದ್ದೀರಾ ಇಲ್ಲಿ, ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಕೊಡ್ರಿ, ಮುಂದೆ ಅವರು ಕೂಡ.
ಮೇಡಮ್ ಅವರು ಬಾಪೂಜಿ ಸಂಸ್ಥೆಯಿಂದ ಆರೋಗ್ಯಕ್ಕೆ ಹೆಲ್ಪ್ ಆಗೋ ಹಾಗೆ ಮತ್ತು ವಿದ್ಯಾರ್ಥಿಗಳು ಯಾವ ಥರ ಹೆಲ್ಪ್ ತಗೋಬೋದು ಎಜುಕೇಷನ್ ಬಗ್ಗೆ, ಸೊ ಎಲ್ಲ ವಿವರಣೆಯಾಗಿ ಮಾತಾಡಿ ಹೇಳಿದರು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ stay tune. Thank you, bye.